ಹತ್ತೆರಡು ದಿನ ಇದ್ದು ಅಲ್ಲಿ ಕೆಲವು ಚಿತ್ರಗಳನ್ನ ಮಾಡಿ ಅಲ್ಲಿಯ ಚಿತ್ರೋದ್ಯಮಿಗಳ ಜೊತೆ ಚರ್ಚೆ ಮಾಡೋ ಸನ್ನಿವೇಶ ಬಂತು. ಅವ್ರು ಮತ್ತೆ ಅದೇ ಪ್ರಶ್ನೆ ಹೇಳ್ತಾ ಇದ್ರು, ನಿಮ್ಮ ಚಿತ್ರರಂಗ ಚೆನ್ನಾಗಿದೆ, ನಮ್ಮ ಚಿತ್ರರಂಗ ಚೆನ್ನಾಗಿದೆ. ನನಗೆ ಇದೇನು ಎಲ್ಲರೂ ಹೀಗೆ ಹೇಳ್ತಾ ಇದ್ದಾರೆ, the other side of the valley is always green ಅಂತಂದಾಗ ದೂರದ ಬೆಟ್ಟ ನುಣ್ಣಗೆ. ಹಂಗಾಗಿ ನಾನೇನ್ ನಮ್ ಕಷ್ಟ ಹೇಳ್ಕೊಳಕ್ ಹೋಗ್ಲಿಲ್ಲ. ಹೌದಾಣೆ, ನಮ್ಮಲ್ಲಿ ಸಾಹಿತ್ಯ ಬಹಳ ದೊಡ್ಡದಾಗಿದೆ, ನಮ್ಮಲ್ಲಿ ರಂಗಭೂಮಿ ಬಹಳ ದೊಡ್ಡದಾಗಿ ಬೆಳೆದಿದೆ, ನಮ್ಮ ಚಿತ್ರರಂಗ ಚೆನ್ನಾಗಿದೆ, ಕಷ್ಟಗಳಿದ್ದೇ ಇರುತ್ತೆ ಅಂತ. ಇದಲ್ಲದೆ ಈಜಿಪ್ಟ್ಗೆ ಹೋದಾಗ ಅಲ್ಲಿಯ ಚಿತ್ರರಂಗವನ್ನು ಹತ್ತಿರದಿಂದ ನೋಡಿದೆ, ಮತ್ತೆ ಬೇರೆ ಬೇರೆ ದೇಶಗಳ ಚಿತ್ರೋತ್ಸವಗಳು ಹೋದಾಗ ನೋಡಿದಾಗ ಪ್ರತಿಯೊಂದು ಚಿತ್ರೋದ್ಯಮದಲ್ಲೂ ಅದರದೇ ಆದ ಸಮಸ್ಯೆಗಳು, ಅದರದೇ ಆದ ಸಂಕಷ್ಟಗಳು ಎಲ್ರಿಗೂ ಇದೆ. ನಾವು ಸಕ್ಸಸ್ ರೇಟ್ ಅಂತ ನೋಡಿದಾಗ ಯಾವಾಗಲೂ ಕೇಳ್ತಾ ಬಂದಿರುವಂಥ ಮಾತು ಸುಮಾರು ಮೂವತ್ತೈದು ವರ್ಷದಿಂದ success rate is five percent cinema ಇಂಡಸ್ಟ್ರಿಯಲ್ಲಿ, ಇನ್ನು ತೊಂಬತ್ತೈದು ಪರ್ಸೆಂಟು ಫೇಲ್ಯೂರ್ಸ್ ಅಂತ ಹೇಳೋದನ್ನ ಕೇಳ್ತೀವಿ. ಬರೀ ನಮ್ಮ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲಾ ಉದ್ಯಮಗಳಲ್ಲೂ success rate is five percent. ಆದ್ರೆ ವ್ಯತ್ಯಾಸಗಳು ಬೇರೆ ಬೇರೆ ಇದೆ. ಹಾಗಂತ ನಾವು ಉದ್ಯಮದಲ್ಲಿ ಅತ್ಯುತ್ತಮವಾಗಿ ಸಾಧಿಸ್ತಾ ಇದೀವಿ ಅಂತಲ್ಲ. ನೀವು ಹೋಟೆಲ್ ಬಿಸ್ನೆಸ್ ತಗೊಳ್ಳಿ ಅಥವಾ ಬೇರೆ ವ್ಯಾಪಾರ ತಗೊಳ್ಳಿ, ನಮಗೆ ಕಾಣಿಸೋಲ್ಲ, ಸಕ್ಸಸ್ ರೇಟ್ ಅಷ್ಟೇ ಇರುತ್ತೆ. ಹಾಗಾಗಿ ಸಿನಿಮಾ ಉದ್ಯಮದಲ್ಲೂ ಕೂಡ ಸೋಲು ಗೆಲುವುಗಳಿದೆ. ಸಕ್ಸಸ್ ರೇಟ್ ಫೈವ್ ಪರ್ಸೆಂಟ್ ಅಂತಂದ್ರೆ ಸುಮಾರೊಂದು ಕಳೆದ ವರ್ಷದ ಸುಬ್ರಹ್ಮಣ್ಯವರು ಹೇಳೋ ಪ್ರಕಾರ ಇನ್ನೂರ ಐವತ್ತಾರು ಇನ್ನೂರ ಐವತ್ತೇಳು ಕನ್ನಡ ಚಿತ್ರಗಳು ಸೆನ್ಸಾರ್ ಆಗಿದ್ದಾವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಆದ್ರೆ ಹಿಂದಿನ ವರ್ಷ ಮುನ್ನೂರನ್ನು ದಾಟಿತ್ತು ಅಂತ, ಮುನ್ನೂರ ಮುನ್ನೂರ ಐವತ್ತು ಅಂದ್ರೆ ನೂರು ಚಿತ್ರಗಳು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೂ ಇಪ್ಪತ್ಮೂರಕ್ಕೂ ಕಡಿಮೆ ಆಗಿದೆ. ಆದ್ರೆ ಹಿಂದಿನ ಎರಡು ವರ್ಷ ಕೋವಿಡ್ ಇಂದ ಸ್ವಲ್ಪ ಪ್ರಾಯಶಃ ಕಡಿಮೆ ಆಗಿರ್ಬೋದು. ಅದು ಒಟ್ಟು ಇನ್ನೂರ ಐವತ್ತರ ಗಡಿಯನ್ನಂತೂ ನಾವು ದಾಟಿದ್ದೀವಿ. ಇನ್ನೂರ ಐವತ್ತರ ಗಡಿಯನ್ನ ದಾಟಿದಾಗ ಇದು ನಿರಂತರವಾಗಿ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ಇನ್ನೂರ ಗಡಿಯನ್ನ ದಾಟಿ ಚಿತ್ರರಂಗ ಪ್ರತಿ ವರ್ಷ ಸಿನಿಮಾ ಮಾಡ್ತಾ ಇದೆ. ಯಾವುದೇ ವ್ಯಾಪಾರ ತಗೊಳ್ಳಿ, ನಷ್ಟ ಆಗೋದಕ್ಕೆ ಯಾರು ವ್ಯಾಪಾರ ಮಾಡ್ತಾರೆ, ಯಾವುದೇ ಬಿಸ್ನೆಸ್ ಆಗಿರಲಿ. ಅವಾಗ ಹೇಳ್ತಾರೆ, ಇಲ್ಲ ರೀ, ನಿರ್ ನಿರ್ಮಾಪಕರೆಲ್ಲ ದಡ್ರು ಬಂದಿರೋರು, ಈ ನಿರ್ದೇಶಕರುಗಳೇ ಸರಿ ಇಲ್ಲ ಅಂತಾರೆ. ಯಾಕೆ ನಿರ್ದೇಶಕರು ಸರಿ ಇಲ್ಲ ಅಂದ್ರೆ, ಈತ ಅವ್ರಿಗೆ ಕತೆ ಕಟ್ತಾನೆ, ಕತೆ ಹೇಳೋದಕ್ಕಿಂತ ಚೆನ್ನಾಗಿ ನೀವು ಸಿನಿಮಾ ಮಾಡಿ ಎರಡು ಕೋಟಿ ಹಣ ಹಾಕಿ ನಾಲ್ಕು ಕೋಟಿ ಬರುತ್ತೆ, ಆರು ಕೋಟಿ ಬರುತ್ತೆ, ಅಥವಾ ಎಂಟು ಕೋಟಿ ಬರುತ್ತೆ, ಸ್ಯಾಟಲೈಟ್ ರೈಟ್ಸಿಂದ ಅಷ್ಟು ಬರುತ್ತೆ, ಇನ್ಯಾವುದೋ ರೈಟ್ಸಿಂದ ಎಷ್ಟು ಬರುತ್ತೆ, ಡಬ್ಬಿಂಗ್ ರೈಟ್ಸಿಂದ ಎಷ್ಟು ಬರುತ್ತೆ, ಚಿತ್ರಮಂದಿರದ ಚಿತ್ರಮಂದಿರದಲ್ಲಿ ಎಷ್ಟು ಹೋಗುತ್ತೆ, ಬೇರೆ ಬೇರೆ ಭಾಷೆಗಳಿಗೆ ಡಬ್ ಆಗುತ್ತೆ ಅಂತ ಹೇಳ್ತಾನೆ. ಅದನ್ನ ನಂಬಿಕೊಂಡು ನಿರ್ಮಾಪಕ ಬರ್ತಾನೆ. ಅವನು ಹಣ ಹಾಕಿದ್ಮೇಲೆ ಅವನಿಗೆ ಗೊತ್ತಾಗುತ್ತೆ ಸತ್ಯಸ್ಥಿತಿ. ಆತ ನಿರ್ದೇಶಕನನ್ನ ಬೈಕೊಂಡು ತಿರುಗ್ತಾ ಇರ್ತಾನೆ. ಇಲ್ಲಿ ಕಲ್ಪ್ರಿಟ್ ಆಗಿರೋನ್ ಯಾರು? ನಿರ್ದೇಶಕ. ನಿರ್ದೇಶಕನನ್ನ ಒಂದ್ ರೀತಿಯಲ್ಲಿ ವಿಲನ್ ಮಾಡಿಟ್ಟಿದ್ದಾರೆ. ಎಲ್ಲ ನಿರ್ದೇಶಕರು ಅಂತಲ್ಲ, ಹೊಸದಾಗಿ ಬರುವಂಥವ್ರು ನಿರ್ಮಾಪಕರನ್ನ ಅವ್ರಿಗೊಂದು ಆಸೆಯ ಕುದುರೆಯನ್ನ ಏರಿಸಿ ಅವರು ಹಣ ಹಾಕಕ್ ಮಾಡ್ತಾರೆ ಅಂತ ನಾನು ಯೋಚನೆ ಮಾಡ್ತೀನಿ. ಹಾಗಾದ್ರೆ ಎಲ್ಲಾ ನಿರ್ಮಾಪಕರು ದಡ್ರ?
ನಮ್ಮ ಮನೆಯ ಮುಂದೆ ಒಂದು ತರಕಾರಿ ಗಾಡಿ ಬಂದ್ರೆ ಈರುಳ್ಳಿ ಹತ್ತು ರೂಪಾಯಿ ಕಡಿಮೆನೇ ಕೇಳ್ತೀವಿ ನಾವು. ಅದು ಎಂಥ ಶ್ರೀಮಂತ ಆಗಿರ್ಲಿ, ಅದು ನನ್ನ ಅಪಾರ್ಟ್ಮೆಂಟಲ್ಲಿರೋದು, ಇಂಡಿವಿಜುವಲ್ ಮನೆಗಳಿಗಷ್ಟಲ್ಲ, ಯಾವ ಅಪಾರ್ಟ್ಮೆಂಟು ಯಾವ ಮನೆಯಲ್ಲಾದರೂ ಚೌಕಾಸಿ ಮಾಡದೆ ವ್ಯಾಪಾರವೇ ಮಾಡಲ್ಲ. ಹಾಗಾಗಿ ನಿರ್ಮಾಪಕ ದಡ್ಡ ಅನ್ನೋದಾದ್ರೆ ಇನ್ನೂರೈವತ್ತರಿಂದ ಎಪ್-, ಇನ್ನೂ ಮುನ್ನೂರು ಸಿನಿಮಾಗಳು ಹೇಗಾಗುತ್ತೆ? ನನ್ನ ಪ್ರಕಾರ ನಾನು ಅಂದುಕೊಂಡಂಥ ದುಸ್ಥಿತಿಯಲ್ಲಿ ಚಿತ್ರರಂಗ ಇದೆ ಅಂತ ನನಗನ್ಸಲ್ಲ. ಬೇರೆ ಚಿತ್ರರಂಗ ಮಂತ್ರಿಗಳಿಗೆ, ಚಿತ್ರ ಉದ್ಯಮಗಳಿಗೆ ಹೋಲಿಸಿದ್ರೆ ಕಷ್ಟ ಸುಖ ಎರಡೂ ಇರುತ್ತೆ, ಸಮಸ್ಯೆಗಳು ಇರುತ್ತೆ, ಸೋಲು ಗೆಲುವು ಇರುತ್ತೆ. ಅದು ಪತ್ರಿಕೋದ್ಯಮ ಆಗಿರ್ಲಿ, ಸಿನಿಮಾ ಉದ್ಯಮ ಆಗಿರ್ಲಿ, ಯಾವುದೇ ಉದ್ಯಮ ಆಗಿರ್ಲಿ, ಅದ್ರ ಜೊತೆನೆ ನಿರಂತರವಾಗಿ ಹೇಗೆ ನಡ್ಕೊಂಡ್ ಬಂದಿದೆ ಈ ತೊಂಬತ್ತು ವರ್ಷಗಳು ಅನ್ನೋದು ಒಂದು ಅಚ್ಚರಿಯ ವಿಷಯ. ಇದು ಏರುಗತಿಯಲ್ಲಿ ಇದೆ ಗ್ರಾಫ್. ಮೂವತ್ನಾಲ್ಕರಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಯ್ತು, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಒಂದನೇ ಸಿನಿಮಾ ಬಿಡುಗಡೆ ಆಯ್ತು, ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ಒಂದು ಸಿನಿಮಾ, ಮೊದಲ ಮೂರು ವರ್ಷ ಒಂದೊಂದೇ ಸಿನಿಮಾ ಬಿಡುಗಡೆ ಆಗಿದ್ದು. ಆ ಸಂಖ್ಯೆಯಿಂದ ಇವತ್ತು ನಾವು ಇನ್ನೂರೈವತ್ತು ಸಿನಿಮಾವನ್ನು ಹೇಗೆ ತಲುಪಿದೀವಿ? ನಷ್ಟನೇ ಆಗಿದ್ದಿದ್ರೆ ಪ್ರಾಯಶಃ ಇಷ್ಟು ವರ್ಷ ಈ ನಷ್ಟವನ್ನ ತಡ್ಕೊಂಡು ನಿರ್ಮಾಪಕ ಕೆಲಸ ಮಾಡ್ತಾ ಇದ್ದ ಅನ್ನೋದು ನನ್ಗೆ ಯಾವಾಗ್ಲೂ ಒಂದು ಯಕ್ಷ ಪ್ರಶ್ನೆ. ಇದಕ್ಕೆ ನನಗೂ ಉತ್ತರ ಸಿಕ್ಕಿಲ್ಲ. ನಾನು ತುಂಬಾ ಜನರ ಕೇಳ್ತೀನಿ, ಈ ಉದ್ಯಮಕ್ಕೆ ಹೋದಾಗ ನಮ್ಮ ಮಾರ್ ಸುರೇಶ್ ಶಿಕ್ಕ ಕೇಳ್ತೀನಿ, ಹೇಗಿದೆ ರೀ ಉದ್ಯಮ, ಯಾಕೆ ನಷ್ಟ ಆಗ್ತಾ ಇದೆ ಅಂತಂದಾಗ ಅವ್ರದ್ದು ಅವ್ರದ್ದೇ ಆದ ಲೆಕ್ಕಾಚಾರವನ್ನು ಕೊಡ್ತಾರೆ. ಆ, ವಾಣಿಜ್ಯ ಮಂಡಳಿಗೆ ಹೋದಾಗ್ಲೂ ಈ ಪ್ರಶ್ನೆ ಕೇಳ್ತೀನಿ, ನಮ್ಮ ನಿರ್ದೇಶಕರ ಸಂಘದಲ್ಲೂ ಕೇಳ್ತೀನಿ, ಹೊಸದಾಗಿ ಬರುವಂತ ನಿರ್ಮಾಪಕರನ್ನು ಕೇಳ್ತೀನಿ, ಯಾಕೆ ನೀವು ಸಿನಿಮಾ ಮಾಡ್ತೀರಾ ಅಂತಂದ್ರೆ ಅವ್ರೆಲ್ಲರೂ ಹೇಳೋದು, ಸಿನಿಮಾ ಯಾರೂ ಸೋಲಾಗ್ಲಿ ಕೆಟ್ಟ ಸಿನಿಮಾ ಮಾಡ್ಬೇಕು ಅಂತ ಯಾವ ನಿರ್ಮಾಪಕನು ಮಾಡಲ್ಲ, ಒಳ್ಳೆ ಸಿನಿಮಾ ಮಾಡ್ಬೇಕು ಅನ್ನೋದೇ ಅವನ ಉದ್ದೇಶ ಆಗಿರುತ್ತೆ. ಆದ್ರೆ ಎಲ್ಲಿ ಸೋತ್ ಹೋಗುತ್ತೆ ಗೊತ್ತಿಲ್ಲ. ಇದೊಂದು ಯಾವಾಗ್ಲೂ ನನಗೆ ಉ-, ಆ, ಉತ್ತರ ಸಿಗದೇ ಇರುವಂತ ಯಕ್ಷ ಪ್ರಶ್ನೆ. ಸೋಲೋದಕ್ಕೆ ಹೌದು, ಅದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತಾರೆ. ಆ ಬೆಂಕಿಯ ಸುತ್ತು ಪತಂಗ ಯಾಕೆ ಬರುತ್ತೆ? ಅದ್ರ ಆಕರ್ಷಣೆಯಿಂದ ಬರುತ್ತೆ, ರೆಕ್ಕೆಯನ್ನ ಸುಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಬುದ್ಧಿ ಇದೆಯಲ್ಲೋ ಗೊತ್ತಿಲ್ಲ, ನಿರ್ಮಾಪಕರಿಗೆ ಬುದ್ಧಿ ಇಲ್ವಾ? ಅವರು ನಮ್ಮ ನಿಮ್ಮಾಗೆ ಯೋಚನೆ ಮಾಡೋರಲ್ಲ. ಪ್ರಾಯಶಃ ಅನುಕೂಲ ಇದ್ದೇ ಇದೆ ಸರ್.